ಇಲ್ಲ ಇಲ್ಲ ಹನುಮಂತಣ್ಣ.
ನೀಟಾಗಿ ಹೋಗ್ತಾ ಇದ್ರೆ ಏನಾಗಲ್ಲ, ಇದಾಗಲ್ಲ.
ಬನ್ನಿ ಬನ್ನಿ, ಮುಂದೆ ಹೋಗ್ರಿ. ವಾಪಸ್ ನಡಿ. ಹೋಗ್ರಿ ಹೋಗ್ರಿ, ಮುಂದೆ ಹೋಗ್ರಿ, ಮುಂದೆ ಹೋಗ್ರಿ, ಹೋಗ್ಬಿಡ್ರಿ, ಮುಂದೆ ಹೋಗ್ಬಿಡ್ರಿ. ಈ ಕಡೆ ಬಂದ್ಬಿಡ್ರಿ, ಇಲ್ಲಿ ಬನ್ರಿ, ಇಲ್ಲಿ ನೀಟಾಗಿ.
ಕೊಡ್ತಾರೆ, ಕೊಡ್ತಾ ಇಸ್ಕೊಂಡು ಹೋಗ್ತಾ ಇರ್ಬೇಕು.
ಸರ್, ನಿನ್ನೆ ಬಾಡೂಟ ಮತ್ತೆ ಮದ್ಯ ಅದಕ್ಕೆ ಏನ್
ಇಲ್ಲ, ಅವರು ಸಂಸ್ಕಾರ ಸಂಸ್ಕೃತಿ ಬಗ್ಗೆ ದೊಡ್ಡ ದೊಡ್ಡದಾಗಿ ಭಾಷಣ ಬಿಗಿತಾರೆ. ಆ ವಿಡಿಯೋ ಒಂದ್ಸಲ ಅವ್ರನ್ನೇ ನೋಡಕ್ಕೆ ಹೇಳಿ ಸರ್.
ಸರ್, ನೆಲಮಂಗಲದಲ್ಲಿ ನಿನ್ನೆ ಪೊಲೀಸರ ಸಮ್ಮುಖದಲ್ಲಿ ಫ್ರೀ ಮದ್ಯ ವಿತರಣೆ ಮಾಡಿದ್ರು ಅಂತ ಒಂದು ಆರೋಪ ಇದೆ ಸರ್.
ನನಗೆ ಏನೂ ಗೊತ್ತಿಲ್ಲ. ಈಗಾಗಲೇ ನಿನ್ನೆ ಹೇಳಿದ್ದೇನೆ, ತಾಲೂಕಿನ ಬಿಜೆಪಿ ಹಾಗೂ ಜೆ ಡಿ ಎಸ್ನ ಕಾರ್ಯಕರ್ತರು ಗೆದ್ದಂಥ ಸಂದರ್ಭದಲ್ಲಿ ಹಿನ್ನೆಲೆಯಲ್ಲಿ ನನಗೆ ಅಭಿನಂದನೆ ಮಾಡಬೇಕು ಅಂತೇಳಿ ನನ್ನನ್ನು ಮತ್ತು ವಿರೋಧ ಪಕ್ಷದ ನಾಯಕರು ಮಾನ್ಯ ಅಶೋಕ್ ಅವರನ್ನ ಕರೆದಿದ್ರು. ಎಲ್ಲ ಆಯೋಜನೆ ಅವರೇ ಮಾಡಿದ್ರು. ಕಾರ್ಯಕ್ರಮ ನಾವು ಕಾರ್ಯಕ್ರಮಕ್ಕೆ ಹೋಗಿದ್ವು. ಕಾರ್ಯಕ್ರಮಕ್ಕೆ ಹೋಗಿ ನಾವು ಸಭೆ ಮುಗಿಸ್ಕೊಂಡು ಮಾತನಾಡಿಕೊಂಡು ಹೊರಗಡೆ ಬಂದಿದ್ವಿ. ಅದಾದ ನಂತರ ನಡೆದಂಥ ಘಟನೆ ನಾನು ಮಾಧ್ಯಮದಲ್ಲಿ ನೋಡಿ ತಿಳ್ಕೊಂಡಿದ್ದೀನಿ. ಅದು ಆಯೋಜಿಸಿರೋರು ಮಾಡಿದ್ದಾರಾ ಅಥವಾ ಅಲ್ಲಿ ಬಂದಿರತಕ್ಕಂಥವರು ಸೇವನೆ ಮಾಡಿದ್ದಾರಾ ನನಗೆ ಮಾಹಿತಿ ಇಲ್ಲ. ಆದರೆ ಯಾರಾದರೂ ನಮ್ಮ ಕಾರ್ಯಕರ್ತರು, ದಳದ ಕಾರ್ಯಕರ್ತರು ಯಾರಾದರೂ ಮಾಡಿದ್ರು ಕೂಡ ಆಯೋಜನೆ ಮಾಡಿದ್ರೆ ಅದು ತಪ್ಪಾಗ್ತದೆ. ಮತ್ತೆ ಯಾವುದೇ ಸಂದರ್ಭದಲ್ಲಿ ನಾನು ಯಾಕೆ ಅಂದರೆ ಈ ಇಪ್ಪತ್ತು ವರ್ಷದ ರಾಜಕಾರಣ ಜೀವನದಲ್ಲಿ ನಾನು ಮದ್ಯ ಹಂಚಿ ರಾಜಕಾರಣ ಮಾಡಿಲ್ಲ, ಚುನಾವಣೆಯಲ್ಲೂ ಮಾಡಿಲ್ಲ, ಕಾರ್ಯಕ್ರಮದಲ್ಲೂ ಮಾಡಿಲ್ಲ. ಇಪ್ಪತ್ತು ವರ್ಷಗಳು ನನ್ನ ಈ ಇತಿಹಾಸ ನೀವು ತಗೊಂಡ್ರೆ ನಿಮ್ಗೆ ಗೊತ್ತಾಗ್ತದೆ. ಹಾಗಾಗಿ ಈ ಒಂದು ಪ್ರಕರಣಕ್ಕೂ ನನಗೂ ಸಂಬಂಧ ಇದೆ, ನನಗೂ ನೋವಾಗಿದೆ. ಯಾವುದೇ ಕಾರಣಕ್ಕೂ ಇನ್ನು ಮುಂದೆ ಯಾವುದೇ ಕಾರ್ಯಕ್ರಮ ಇರಲಿ, ಚುನಾವಣಾ ಪ್ರಚಾರ ಇರಲಿ, ಸಭೆಗಳಿರಲಿ, ಮದ್ಯ ಕೊಡುವಂಥದ್ದು ನಿಜವಾಗಿಯೂ ಕೂಡ ಅದು ಅಕ್ಷಮ್ಯ ಅಪರಾಧ. ಅದನ್ನು ಮಾಡಬಾರ್ದು ಅಂತೇಳಿ ನಾನು ಅವರಿಗೆ ಈಗಾಗಲೇ ನಿನ್ನೆ ರಾತ್ರಿಯೇ ಫೋನಲ್ಲಿ ಮಾತಾಡಿ ಹೇಳಿದ್ದೆ.